ನಮಸ್ತೆ. ಸಂಖ್ಯೆ ನಂಬರ್ಗಳಿಂದ ನಿಮ್ಮ ಭವಿಷ್ಯ. ನಿಮ್ಮ ಡೇಟ್ ಆಫ್ ಬರ್ತ್ ಆ್ಯಡ್ ಮಾಡಿಕೊಂಡು ನೋಡಬಹುದು ಅಥವಾ ವೆಹಿಕಲ್ ನಂಬರು, ಮನೆ ನಂಬರು ಇದರಿಂದ ತಿಳಿಯಬಹುದು. 81 ಇದ್ದರೆ ಕುಜ, ರವಿ, ಶನಿ ಇದು ಕಾಂಬಿನೇಷನ್ ಇರುತ್ತದೆ. ಮಂತ್ರಿ, ಲಾಯರು ಅಥವಾ ಬಡ್ಡಿ ವ್ಯವಹಾರ, ಶಿಕ್ಷಕರು ಆಗಬಹುದು. ಜೀವನದಲ್ಲಿ ಸಕ್ಸಸ್ಸು, ಯಶಸ್ಸು ಸಿಗುತ್ತದೆ. 82 ಬುದ್ಧಿವಂತರು, ಸ್ವಪ್ರಯತ್ನದಿಂದ ಉನ್ನತ ಸ್ಥಾನಮಾನ ಪಡೆಯುತ್ತೀರಾ. ಹಿರಿಯರನ್ನು ಗೌರವಿಸಿ. 83 ಲಾಭ, ಆರ್ಥಿಕ ಅಭಿವೃದ್ಧಿ, ಘನತೆ, ಮರ್ಯಾದೆ ಸಿಗುತ್ತದೆ. ಧೈರ್ಯವಂತರು ಆಗಿರ್ತೀರಾ. ದಯಾಗುಣಿಗಳು, ಶಾಂತಿಪ್ರಿಯರು. 84 ಶನಿ ರಾಹು, ಕಷ್ಟ ನಷ್ಟ ಆದರೂ ಜೀವನದಲ್ಲಿ ಸಾಧನೆ ಮಾಡ್ತೀರಾ. ಶಾಂತಿ ಮಾಡಿಕೊಳ್ಳಿ, ಶನಿ ಮತ್ತು ರಾಹುವಿನ ಜಪ ಮಾಡಿ. 85 ಹಂತ ಹಂತವಾಗಿ ಯಶಸ್ಸು ಸಿಗುತ್ತದೆ. ಡಾಕ್ಟರ್ ಆಗ್ಬೋದು, ಪೊಲೀಸು, ತಾಂತ್ರಿಕ, ಇಂಜಿನಿಯರಿಂಗಲ್ಲೂ ಯಶಸ್ಸು ಸಿಗುತ್ತದೆ. 85 ಚಾಂಟ್ ಮಾಡಬಹುದು. ನಿಮ್ಮ ಮನಸ್ಸನ್ನು ವಾದವಿವಾದದಿಂದ ಬಳಲಿಸುತ್ತಿರುತ್ತೀರಾ. ಹಾಗಾಗಿ ಧ್ಯಾನ ಮಾಡಿ, ಮಂತ್ರ ಜಪ ಮಾಡಿ, ಒಳ್ಳೆಯದಾಗುತ್ತದೆ. 86 ಇದು ಒಳ್ಳೆಯ ಸಂಖ್ಯೆ. ಶನಿ ಶುಕ್ರ ಮಂತ್ರ ಜಪಿಸಿ. ಸಾಧನೆ ಮಾಡಬೇಕಾದರೆ 86ನ್ನು ಚಾಂಟ್ ಹೇಳಿಕೊಂಡರೆ ಅಥವಾ ಬರೆದರೆ, 86 86 ಸಲ ಬರೆದರೆ ಒಳ್ಳೆಯದಾಗುತ್ತದೆ. ಪ್ರಾಣಿ ಮತ್ತು ಮಕ್ಕಳಲ್ಲಿ ತುಂಬ ಇಷ್ಟಪಡ್ತೀರ, ಆಸಕ್ತಿ ಇರುತ್ತದೆ. ಯಾರನ್ನು ಬೇಗ ನಂಬುವುದಿಲ್ಲ. ಹಠವನ್ನು ಸಾಧಿಸುವ ಹಠವಾದಿಗಳು ಆಗಿರುತ್ತೀರಾ. ಶನಿ ಮಂತ್ರ, ಶುಕ್ರನ ಮಂತ್ರ ಜಪ ಮಾಡಿ, ಒಳ್ಳೆಯದಾಗುತ್ತದೆ.